Neenadena serial ಶನಿವಾರ ಸಂಚಿಕೆಯಲ್ಲಿ ಏನೇನೆಲ್ಲ ಆಗುತ್ತೆ ಅಂತ ಹೇಳ್ತೀನಿ ನೋಡಿ. ಅದಕ್ಕಿಂತ ಮುಂಚೆ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಹಿಂದಿನ ಸಂಚಿಕೆಯಲ್ಲಿ ತಾನು ತಂದಿರೋ ಸೀರೆನ ತನ್ನ ಮುದ್ದಾದ ಹೆಂಡತಿಗೆ ಉಟ್ಕೊಳ್ಳೋಕ್ಕೆ ಅಂತ ಎಲ್ಲ ಹೆಲ್ಪ್ ಮಾಡಿರ್ತಾನಲ್ವ ನಮ್ಮ ಹೀರೋ ವಿಕ್ರಮು. ಉಟ್ಕೊಂಡು ಎಲ್ಲ ರೆಡಿ ಆದಮೇಲೆ, ಅಲ್ಲ ಕಣೆ ಬೇತಾಳ, ಇದೇ ಥರ ದಿನಾ ನನ್ನ ಜೊತೆ ಇರೋಕ್ಕೆ ಏನು ನಿನಗೆ ತೊಂದರೆ, ಯಾವಾಗಲೂ ಒಳ್ಳೆ ಇದ್ರ ಥರ ಕಿತ್ತಾಡ್ತಿರ್ತೀಯಲ್ಲ, ನಾವು ಯಾಕೆ ಹಿಂಗೆ ಇರಬಾರ್ದು, ನೀನು ಯಾಕೆ ನನ್ನ ಜೊತೆ ಚೆನ್ನಾಗಿರ್ಬಾರ್ದು, ನಾನು ಅವಾಗ ಒಂದು ಹುಡುಗಿ ಪರಿಚಯ ಮಾಡಿಸ್ತೀನಿ ದೇವಸ್ಥಾನದಲ್ಲಿ ಅಂತ ಹೇಳಿದ್ದೆ ಅಲ್ವಾ ಬೇತಾಳ, ಅದು ಯಾರೂ ಅಲ್ಲ ನೀನೇ ಆ ಹುಡುಗಿ. ನಾನು ಆ ಪ್ರಪೋಸ್ ಮಾಡೋದನ್ನು ರಿಹರ್ಸಲ್ ಮಾಡ್ತಾಯಿದ್ದರೆ ನೀನು ಅಬ್ಬಬ್ಬಬ್ಬ ಎಷ್ಟು ಚೆನ್ನಾಗಿ ಪ್ರಪೋಸ್ ಮಾಡಿದೆ, ನೀನು ಪ್ರಪೋಸ್ ಮಾಡಿದ್ದಕ್ಕೆ ನಾನೇ ಒಪ್ಕೊಂಡೆ, ನನಗೇ ಇಷ್ಟ ಆಯಿತು, ಇನ್ನು ನಿನ್ನ ಹುಡುಗಿ ಒಪ್ದಂಗಿರ್ತಾಳ ಅಂಥೇಳಿ ನನಗೆ ಆಪಿಟ್ಬಿಟ್ಟೆ. ಅವತ್ತು ನನಗೆ ವಿಶ್ವನ ಜೊತೆ ಎಂಗೇಜ್ಮೆಂಟ್ ಆಗಿದೆ ಅಂಥೇಳಿ ನನಗೆ ಬೇಜಾರು ಮಾಡಿಬಿಟ್ಟೆ. ಅವತ್ತು ನೀನು ಅವತ್ತು ಪ್ರಪೋಸ್ ಮಾಡಬೇಕು ಅಂತಿದ್ದಿದ್ದು ಹುಡುಗಿ ಬೇರೆ ಯಾರೂ ಅಲ್ಲ ಕಣ್ಬೇತಾಳ, ನೀನೇ ಅಂಥೇಳಿ ತನಗೆ ನಿನ್ನ ಮೇಲೆ ಇಷ್ಟ ಇತ್ತು ಅನ್ನೋದು ವಿಷಯನ ತಿಳಿಸ್ತಾನೆ. ಅವತ್ತು ಪ್ರಪೋಸ್ ಮಾಡಿದ್ನಲ್ಲ ಹಂಗೆ ಇವತ್ತು ನಿನ್ನ ಕೈ ಹಿಡ್ಕೊಂಡು ಪ್ರಪೋಸ್ ಮಾಡಿ ನಿನಗೊಂದು ಮುತ್ತು ಕೊಡ್ಲಾ ಬೇತಾಳ ಪ್ಲೀಸ್ ಅಂತ ಕೇಳ್ತಾನೆ. ಆಮೇಲೆ ಮುತ್ತ ಏನೋ ಮಾತಾಡ್ತಿದ್ಯಾ ಪ್ಲೀಸ್ ಬೇತಾಳ ಅಂತೇಳಿ ಕೈ ತಗೊಂಡು ತನ್ನ ಬಾಯಿ ಹತ್ರ ಇನ್ನೇನು ಮುತ್ತು ಕೊಡೋಕ್ಕೆ ಅಂತ ತಗೊತಾನೆ. ಆವಾಗ ಬೈತಾಳೆ ನಮ್ಮ Veda, ಇಲ್ಲಿಂದ ಹೋಗ್ತೇ ಇಲ್ಲ ಫಸ್ಟು ನೀನು ಹೋಗು ಅಂತೇಳಿ. ಪಾಪ ವೇದಂಗೂ ಇಷ್ಟನೇ, ಆದರೆ ಹಂಗಂತೇಳಿ ಕಳಿಸ್ತಾಳೆ. ಹ್ಞೂ ಸರಿ ಬಿಡು ಅಂತೇಳಿ ಅಲ್ಲಿಂದ ನಮ್ಮ ವಿಕ್ರಮು ಹೋಗ್ತಾನೆ. ರಿಸೆಪ್ಷನಿಗೆ ಇಬ್ಬರು ಆಲ್ರೆಡಿ ರೆಡಿಯಾಗಿರ್ತಾರೆ. ಏನು ಚೆನ್ನಾಗಿ ಕಾಣಿಸ್ತಿರ್ತಾರೆ ಅಂತೀರ ಜೋಡಿ ಮಾತ್ರ. ಅದಾದಮೇಲೆ ಈ ಕಡೆ ಶಕುಂತಲನು ಮತ್ತು ವೈಶುನು ಇವ್ರು ರಿಸೆಪ್ಷನಿಗೆ ಬರೋದಕ್ಕೆ ಅಂತ ರೆಡಿ ಆಗಿರ್ತಾರೆ. ವೈಶುನ ಬೇರೆ ಡ್ರೆಸ್ ಹಾಕೊಂಡು ಬರೋಗು, ಹೊಸ ಡ್ರೆಸ್ಸು ಅಂತ ಕಳಿಸ್ತಾಳೆ. ವೈಶು ರೆಡಿ ಆಗ್ತಾ, ನಮ್ಮಮ್ಮ ಯಾಕೆ ಊರು ಬಿಟ್ಟು ಹೋಗೋ ಪ್ಲ್ಯಾನ್ ಮಾಡ್ತಿದ್ದಾರೆ, ಹೋಗಲೇಬೇಕು, 3 ದಿನ ಟೈಮ್ ಇತ್ತೆ ಅಂತಂದವರು ಇವತ್ತೇ ಹೋಗಬೇಕು, ಅದು ರಿಸೆಪ್ಷನ್ ಮುಗಿಸ್ಕೊಂಡಿದ್ದ ತಕ್ಷಣ ನಾವು ಇವತ್ತು ಹೋಗಲೇಬೇಕು ಅಂತಿದ್ದಾರೆ, ಏನು ಪ್ರಾಬ್ಲಮ್ಮು, ಯಾರಿಗೆ ಹೆದರುತ್ತಿದ್ದಾರೆ ಇವರು ಅಂತ ನಾನಿವತ್ತು ತಿಳ್ಕೊಳ್ಳೇಬೇಕು ಅಂತ ಕನ್ನಡಿ ಮುಂದೆ ನಿಂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ ವೈಶು. ಇನ್ನೊಂದು ಕಡೆ ರೂಮಲ್ಲಿ Veda ರೆಡಿ ಆಗ್ತಾ ಏನೇನೋ ಯೋಚನೆ ಮಾಡ್ತಿರ್ತಾಳೆ. ಪಾಪ ವೇದನ ಮನಸ್ಸಲ್ಲಿ ಸಖತ್ತು ಗೊಂದಲ ಇರ್ತವೆ. ಏನು ಮಾಡೋದು, ನಾನು ಶಕುಂತಲಮ್ಮಂಗೆ ರಿಸೆಪ್ಷನಿಗೆ ಬರೋಕ್ಕೆ ಹೇಳಿ ತಪ್ಪು ಮಾಡಿದ್ನ ಅಥವಾ ನಾನು ಮಾಡಿರೋದು ಸರಿನಾ, ಈ ಎರಡು ಮನಸ್ಸನ್ನು ಒಂದು ಮಾಡೋಕ್ಕೋಗಿ ನಾನು ಪರ್ಮನೆಂಟಾಗಿ ವಿಕ್ರಮ್ನ ಕಳ್ಕೊಂತೀನ, ಫಂಕ್ಷನ್ನಲ್ಲಿ ಈ ವೀರ, ದಾಮೋದರ ಮಾವ, ವಿಕ್ರಮು ಇವರೆಲ್ಲರೂ ಇರ್ತಾರೆ, ಶಕುಂತಲಮ್ಮನ ನೋಡಿ ಯಾವ ಥರ ಇವ್ರು ರಿಯಾಕ್ಟ್ ಮಾಡ್ಬೋದು, ನಾನು ಸರಿ ಮಾಡೋ ಭರದಲ್ಲಿ ಮನ್ಸುಗಳ್ನ ಪರ್ಮನೆಂಟಾಗಿ ನಾನು ಇನ್ನೂ ಹಾಳು ಮಾಡ್ತೀನ ಅಂತ ಪಾಪ ಸಖತ್ತು ಯೋಚನೆ ಮಾಡ್ತಾ ಇರ್ತಾಳೆ. ಸಖತ್ತು ಗೊಂದಲ ಅವಳಿಗೆ, ಏನು ಮಾಡಬೇಕು, ನಾನು ಮಾಡ್ತಿರೋ ಸರಿನೋ ನಾನು ಮಾಡ್ತಿರೋ ತಪ್ಪೋ ಅನ್ನೋ ಗೊಂದಲದಲ್ಲಿರ್ತಾಳೆ Veda. ಆ ಗೊಂದಲದಲ್ಲಿ ನಮ್ಮ vikram ಹೇಳಿರೋದು ಮತ್ತೆ ನೆನಪಿಗೂ ಬರುತ್ತೆ. ಅಮ್ಮ ಅಮ್ಮ ಅಂತ ನಾನು ತುಂಬ ಅಳ್ತಿದ್ದೆ ಮೊದಲೆಲ್ಲ, ನಾನು ನನ್ನ ಕಣ್ಣೀರು ಒರ್ಸೋಕ್ಕೆ ಯಾರೂ ಇರಲಿಲ್ಲ. ಸ್ಕೂಲಿಂದ ಬಂದವನು ಅಮ್ಮ ಅಮ್ಮ ಅಂತ ಎಷ್ಟು ಹುಡುಕಾಡಿದ್ರು ನಮ್ಮಮ್ಮ ಇರ್ತಿರ್ಲಿಲ್ಲ, ಒಬ್ಬನೇ ಬೆಡ್ ಮೇಲೆ ಸಖತ್ ಅಳ್ತಿದ್ದೆ. ಇದನ್ನೆಲ್ಲ ಯಾರ ಹತ್ರನೂ ಹೇಳ್ಕೊಳಕ್ಕಾಗ್ತಿರ್ಲಿಲ್ಲ. ನಮ್ಮಪ್ಪನ ಹತ್ರ ಹೇಳಿದರೆ ನಿಮ್ಮಮ್ಮ ಸರಿ ಇಲ್ಲ, ನಿಮ್ಮಮ್ಮ ಅಂಥವಳು, ನಿಮ್ಮಮ್ಮ ಇಂಥವಳು ಅನ್ನೋರು. ಆ ಪುಟ್ಟ ವಿಕ್ರಮ್ಗೆ ಇವೆಲ್ಲ ಅರ್ಥ ಆಗ್ತಾ ಇರಲಿಲ್ಲ ಅಂತ ಪಾಪ ವಿಕ್ರಮು ತಾಯಿ ಬಗ್ಗೆ ನೆನೆಸ್ಕೊಂಡು ಹತ್ತಿರೋದೆಲ್ಲ ನೆನಪಿಗೆ ಬರುತ್ತೆ ನಮ್ಮ ವೇದಂಗೆ. ನಾನು ಈ ರಿಸೆಪ್ಷನ್ ಒಪ್ಕೊಂಡಿರೋದೇ ಶಕುಂತಲಮ್ಮನ ಈ ಮನೆ ಕರ್ಕೊಂಬರ್ಬೇಕು, ತಾಯಿ ಮಗುನ ಒಂದು ಮಾಡಬೇಕು ಅಂತೇಳಿ. ಏನೇನು ತೊಂದರೆ ಬರುತ್ತೋ ಏನೋ ಗೊತ್ತಿಲ್ಲ, ಏನೇ ತೊಂದರೆ ಬರಲಿ ವಿಕ್ರಮ್ನ ನಾನು ತಾಯಿ ಮಗುನ ಇಬ್ಬರನ್ನೂ ಒಂದು ಮಾಡಲೇಬೇಕು, ನನಗೆ ಅದೆಷ್ಟೇ ಕಷ್ಟ ಬರಲಿ, ಏನಾದರೂ ತೊಂದರೆ ಬರಲಿ, ನಾನು ಇವತ್ತು ಶಕುಂತಲಾ ಅಮ್ಮನ ಮನೆಗೆ ಕರೆಸೇ ಕರೆಸ್ತೀನಿ, ಒಂದು ಮಾಡೇ ಮಾಡ್ತೀನಿ ಅಂತ ಡಿಸೈಡ್ ಆಗೇ ಬಿಡ್ತಾಳೆ. ಅಂತೂ ಶಕುಂತಲಾ ಅಮ್ಮನ ಫಂಕ್ಷನ್ಗೆ ಕರೆಸೇ ಕರೆಸ್ತಾಳೆ Veda ಇವತ್ತು. ಅವಳು ಯೋಚನೆ ಮಾಡ್ತಾ ನಿಂತಿದ್ದಾಗ ಡೋರ್ ನಾಕ್ ಮಾಡಿ ನಮ್ಮ vikram ಬರ್ತಾನೆ. ಅದು ಮದುಮಗನ ಥರ ಡ್ರೆಸ್ ಹಾಕ್ಕೊಂಡು ಬರ್ತಾನೆ. ಎಷ್ಟು ಚೆನ್ನಾಗಿ ಅನಿಸ್ತಿರ್ತಾನೆ vikram ರೆಡಿಯಾಗಿ. ಅಬ್ಬಬ್ಬ, ಏನು ಗುರು ಹಿಂಗೆ ರೆಡಿಯಾಗಿದೆಯಾ, ಹಿಂಗೆ ಮಿಂಚ್ತಿದ್ಯಾ ಅಂತಾಳೆ Veda. ಮತ್ತು ಬರೀ ನೀನಷ್ಟೇ ಮಿಂಚಬೇಕಾ ಅಂತೇಳಿ ಒಂದು ಜುಬ್ಬ ರೀತಿ ಡ್ರೆಸ್ ಹಾಕ್ಕೊಂಡು ಬರ್ತಾನೆ ನಮ್ಮ vikram. ಹಂಗೆ ಇಬ್ಬರು ನೋಡ್ತಾರೆ, ತುಂಬ ಚೆನ್ನಾಗಿ ಕಾಣಿಸ್ತಿದ್ಯಾ ಅಂತೇಳಿ ಕಾಂಪ್ಲಿಮೆಂಟ್ ಕೂಡ ಕೊಡ್ತಾಳೆ Veda. ಅಲ್ಲಿಗೆ ಡೋರ್ ನಾಕ್ ಮಾಡಿ ನಮ್ಮ ಬಾಲ ಮುನ್ನನ ಎಂಟ್ರಿ ಬರುತ್ತೆ ನೋಡಿ. ಎಂಥ ಸೂಪರಾಗಿ ಅವರು ಕೂಡ ರೆಡಿಯಾಗಿರ್ತಾರೆ. ಹೆಂಗೆ ಕಾಮಿಡಿ ಮಾಡ್ತಾರೆ ಅಂತಂದರೆ, ಬಂದು ಬಾಲ ನೆಕ್ಸ್ಟ್ ಫಂಕ್ಷನ್ ಏನು ಈಗ ಅಷ್ಟು ಗೊತ್ತಿಲ್ವೇನೋ, ಈಗ ಮದುವೆ ಆಯಿತು, ನೆಕ್ಸ್ಟು ಇವಾಗ ರಿಸೆಪ್ಷನು, ಅದಾದಮೇಲೆ ಫಸ್ಟ್ ನೈಟು ಅಂತ ಇಬ್ಬರು ನಗ್ತಾರೆ. ಹಂಗೆ ಸಿಟ್ಟು ಮಾಡ್ಕೊಂತಿರ್ತಾರೆ Veda ಮತ್ತು vikram. ನೆಕ್ಸ್ಟು ಇನ್ನೊಂದು 9 ತಿಂಗಳೊಳಗೆ ಮಿನಿ Veda ಬರ್ಬೋದಾ ಅಥವಾ ಮಿನಿ vikram ಬರ್ಬೋದಾ? ಅಯ್ಯೋ ಕಪಲ್ ಟ್ವಿನ್ಸ್ ಬಂದ್ರೂ ಏನು ಆಶ್ಚರ್ಯ ಪಡೋಂಗಿಲ್ಲ ಅಂತಾನೆ ಬಾಲ. ಏನು ನಾನು ಸುಮ್ಮನೆ ಇದ್ದೀನಿ ಅಂತ ಇಲ್ಲದೆ ಇರೋದು ಮಾತಾಡ್ತೀರಾ ಅಂತ ಹೊಡೆಯೋಕ್ಕೆ ಅಂತ ಹೋಗ್ತಾಳೆ Veda. Veda ನೀನು ಸುಮ್ಮನೆ ಇರು, ನಾನು ಇವರಿಬ್ಬರನ್ನ ಹ್ಯಾಂಡಲ್ ಮಾಡ್ತೀನಿ ಅಂತ vikram ಬಾಲ ಮತ್ತು ಮುನ್ನನ್ನ ತಳ್ತಾನೆ. ಅವರಿಬ್ಬರು ಹಿಂಗೆ ಮತ್ತೆ ವಿಕ್ರಮ್ನ ವೇದನ ಮೇಲೆ ತಳ್ಳಿಬಿಡ್ತಾರೆ. ಅವರಿಬ್ಬರು ಇರಲ್ಲ. vikram ವೇದನ ಮೇಲೆ ಹಂಗೆ ಹಿಂಗೆ ಗೋಡೆಗೆ ಬಿದ್ದಿದ ತಕ್ಷಣ ಇಬ್ಬರದು ಫುಲ್ಲು ಡ್ಯೂಯೆಟ್ ಮೂಡಿಗೆ ಹೋಗ್ಬಿಡ್ತಾರೆ. ಏನೇನೋ ಸಾಂಗ್ಗಳು ಹಾಕ್ಕೊಂಡು ಡ್ಯಾನ್ಸ್ ಮಾಡಿರೋ ಥರ ಎಲ್ಲ ಕನ್ಸು ಕಾಣ್ತಾನೆ. ವೇದನ ಇಟ್ಕೊಂಡು ಡ್ಯಾನ್ಸ್ ಮಾಡಿರೋ ಥರ ಸ್ಟೇಜ್ ಮೇಲೆಲ್ಲನ ನೋಡಿದ್ರೆ ಒಂದು ಸ್ವಲ್ಪ ಹೊತ್ತು ಬಿಟ್ಟಿಗೆ ಬಾಲ ಮುನ್ನ ಇಬ್ಬರು ಬಂದು ಅಣ್ಣ ಅಣ್ಣ ಅಂತಾರೆ. ಇದು ನೋಡಿದ್ರೆ ಕನಸು, ನಮ್ಮ vikram ಕನ್ಸು ಕಾಣ್ತಿರ್ತಾನೆ ವೇದನ ಜೊತೆ ಹಂಗೆಲ್ಲ ಡ್ಯಾನ್ಸ್ ಮಾಡ್ದಂಗೆ. ಅದಕ್ಕೆ ಅಲ್ಲಣ್ಣ, ಅಯ್ಯಯ್ಯೋ ನಾನು ಕನ್ಸು ಕಂಡೇನೋ, ಏನು ಇಷ್ಟೊಂದು ರಿಯಲಿಸ್ಟಿಕ್ಕಾಗಿತ್ತಲ್ಲ ಕನಸು, ಇದು ನಿಜವಾಗ್ಲೂ ನಿಜ ಆದರೆ ಏನು ಚೆನ್ನಾಗಿರುತ್ತಪ್ಪ ಅಂತೇಳಿ vikram ಅಂದ್ಕೊಂತಾನೆ. ಅಲ್ಲಣ್ಣ ನೀನು ಫಂಕ್ಷನ್ನೇ ಮುಗ್ದಿಲ್ಲ ಆಲ್ರೆಡಿ, ನೀನಲ್ಲೇ ಕನಸಲ್ಲೇ ಡ್ಯೂಟಿಗೆ ಹೋಗ್ಬಿಟ್ಟಿದ್ಯಾ ಅದಕ್ಕೆ ಜೊತೆಗೆ. ನಿಮ್ಮ ಅದಕ್ಕೆ ಎಲ್ಲರೋ ಅದಕ್ಕೆನಾ ನಿನ್ನನ್ನು ಅದಕ್ಕೆ ಕರ್ಕೊಂಬರೋಗು ಅಂತ ಕಳಿಸಿದ್ರೆ ನೀನು ಅದಕ್ಕೆನ ಕಳಿಸ್ಬಿಟ್ಟಾ, ಇದನ್ನೆಲ್ಲ ಹೆಂಗ್ರೋ ನನ್ಸು ಮಾಡ್ಕೊಳ್ಳೋದು ಅಂತ ಕೇಳ್ತಾನೆ vikram. ಏನಿಲ್ಲ ಸಿಂಪಲ್ ಅಣ್ಣ, ಈ ಹೆಂಗಿದ್ರು ಸಿಕ್ಕಿರೋದೇ ಚಾನ್ಸು ಅಂತ ಹೇಳ್ಬಿಟ್ಟು ಸ್ಟೇಜ್ ಮೇಲೆ ಅದಕ್ಕೆ ಜೊತೆ ಒಂದು 4 ಸ್ಟೆಪ್ ಹಾಕ್ಬಿಡು, ಅವಳು ಒಪ್ಕೋಬೇಕಲ್ಲಪ್ಪ ಅಂತ ಹೇಳಿದ್ಕೆ, ಒಪ್ಕೊಳ್ಳೋದೇನು, ನಾವು ಅದಕ್ಕೆನ ಸ್ಟೇಜ್ ಮೇಲೆ ತಳ್ತೀವಿ, ಹಂಗೆ ಮ್ಯೂಸಿಕ್ ಹಾಕ್ತೀವಿ, ಚೆನ್ನಾಗಿ ಕುಣಿದ್ಬಿಡು, ಹಂಗೆ ಕೈ ಹಿಡ್ಕೊಂಡು ಒಂದು ಮುತ್ತು ಕೊಟ್ಬಿಡು ಅಂತೇಳಿ ಪ್ಲ್ಯಾನ್ ಮಾಡಿಕೊಡ್ತಾರೆ ನಮ್ಮ ಬಾಲ ಮತ್ತು ಮುನ್ನ. ನಾನು ಹಂಗೇನಾದ್ರು ಮಾಡೋಕ್ಕೋದ್ರೆ ನನ್ನ ಕಾಲು ಮುರಿದೇ ಬಿಡ್ತಾರೆ. ಅಲ್ಲ ಮುರಳಿ ಬಿಡು, ಕಾಲು ಮುರಿದ್ರೆ ಇನ್ನೂ ಚೆನ್ನಾಗಲ್ಲ ಅಣ್ಣ, ಹಂಗೆ ಏನೋ ಕಾಲು ಮುರಿದ್ರೆ ಚೆನ್ನಾಗಿ ಹಂಗೆ ನೆನೆಸ್ಕೊ, ಅವತ್ತು ನಿನಗೆ ಹುಷಾರಿಲ್ದಾಗ ಅದಕ್ಕೆ ತಣ್ಣೀರು ಬಟ್ಟೆ ಹಾಕಿದ್ದೇನು, ಗಂಜಿ ಕುಡಿಸಿದ್ದೇನು, ಕಷಾಯ ಕುಡಿಸಿದ್ದೇನು, ಅಂಥದ್ರಲ್ಲೂ ಕಾಲು ಮುರಿದ್ರೆ ಕೈ ಮೇಲೆ ಅವ್ರ ಭುಜದ ಮೇಲೆ ನಿನ್ನ ಕೈ ಹಾಕ್ಕೊಂಡು ನಡ್ಸ್ಕೊಂಡು ಬರ್ತಾರೆ, ಒಂಥರ ಚೆನ್ನಾಗಿರುತ್ತಲ್ವೇನಣ್ಣ, ಅವಳು ಹಂಗೆಲ್ಲ ಮಾಡ್ತಾಳೆ ಅಂತ ನಾನು ಕಾಲು ಮುರಿಸ್ಕೋಬೇಕಾ ಅಂತ ನನ್ನ ಮಕ್ಕಳ ಇಲ್ಲಿಂದ ಹೋದರೆ ಸರಿ ಅಂತೇಳಿ ಅಂತಾನೆ. ನೀನು ಅದಕ್ಕೆ ಕರ್ಕೊಂಬರೋಗೋ, ನಾನು ಅಣ್ಣನ ಕರ್ಕೊಂಬರ್ತೀನಿ ಅಂತ ಕರ್ಕೊಂಡು ಹೋಗ್ತಾರೆ ಸ್ಟೇಜ್ ಮೇಲೆ ಬಾಲ. ನಮ್ಮ Veda ಮತ್ತು ವಿಕ್ಕಿ ಇಬ್ಬರು ನಡ್ಕೊಂಡ್ ಬರುವಾಗ ದಾಮೋದರ ಹೇಳಿರೋ ಥರ ಗುಲಾಬಿ ದಳಗಳನ್ನೆಲ್ಲ ಅವ್ರ ಮೈ ಮೇಲೆ ಸುರಿತಾ ಇರ್ತಾರೆ. ಇಬ್ರಿಗೂ ಇಷ್ಟ ಇರುತ್ತೆ, ಇಬ್ಬರು ಖುಷಿಯಾಗಿ ಬರ್ತಾರೆ. ಇಬ್ಬರು ನಡ್ಕೊಂಡು ಒಬ್ರು ಕೈ ಒಬ್ರು ಹಿಡ್ಕೊಂಡು ಬಂದಮೇಲೆ ಇನ್ನೂ ರಿಸೆಪ್ಷನ್ ನಿಂತ್ಕೊಳ್ಳೋಕ್ಕೆ ತುಂಬ ಟೈಮ್ ಇರುತ್ತೆ ಅಂತೇಳಿ ಎಲ್ಲ ಗೆಸ್ಟ್ಗಳ ಹತ್ರ ಹೋಗಿ ಮಾತಾಡಿಸ್ತಾ ಇರ್ತಾರೆ. ನಮ್ಮ ವೇದುಗಂತೂ ಆ ಕಡೆನೇ ಕಣ್ಣು ಬಾಗಿಲ ಕಡೆಗೆ ನೋಡ್ತಿರ್ತಾಳೆ. ಶಕುಂತಲಾ ವೈಷ್ಣವಿ ಬರ್ತಾರಾ ಬರ್ತಾರಾ ಅಂತ. ಹಲೋ ಯಾರನ್ನು ಕಾಯ್ತಾ ಇದೀಯಾ ಅಂತ ಅಂತಾನೆ ನಮ್ಮ vikram. ಅದಕ್ಕೆ ಏನಿಲ್ಲ, ಅಪ್ಪ ಅಮ್ಮ ಇನ್ನೂ ಬರಲಿಲ್ವಲ್ಲ, ಅದಕ್ಕೆ ಹಂಗಾದ್ರೆ ಒಂದು ಕೆಲಸ ಮಾಡು, ಫಂಕ್ಷನ್ ಸ್ಟಾರ್ಟ್ ಆಗೋಕ್ಕೆ ಇನ್ನೂ ಟೈಮ್ ಇದೆ, ನಾವಿಬ್ಬರು ಬಾಗ್ಲತ್ರ ಹೋಗಿ ನಿಂತ್ಕೊಂಡು ಅವ್ರನ್ನ ಗ್ರ್ಯಾಂಡಾಗಿ welcome ಮಾಡೋಣ. ಗ್ರ್ಯಾಂಡಾಗಿ welcome, ಈ ಶಕುಂತಲಾ ವೈಷ್ಣವಿ ಬರೋದನ್ನು ಇವನೇನಾದರೂ ನೋಡಿಬಿಟ್ರೆ ಅಷ್ಟೇ ನನ್ನ ಕತೆ. ಇವನಿರಲಿ, ಮಾವ ಏನಾದರೂ ನೋಡಿಬಿಟ್ರೆ ಇನ್ನೂ ಪ್ರೋಗ್ರಾಮ್ ಸ್ಟಾರ್ಟ್ ಆಗ್ತಿದ್ದಂಗೆ ಅಂತ್ಯ ಆಗ್ಬಿಡುತ್ತೆ ಅಷ್ಟೇ ಕತೆ. ಹಲೋ, ಗ್ರ್ಯಾಂಡಾಗಿ welcome ಮಾಡೋಕ್ಕೆ ನಮ್ಮ ಅಪ್ಪ ಅಮ್ಮಗೇನು ಸ್ಟೇಜು, ನಾವು ಫಂಕ್ಷನ್ ಮಾಡ್ತಿರೋ ರೆಸಾರ್ಟು ಗೊತ್ತಿಲ್ಲ ಅಂದ್ಕೊಂಡಿದ್ಯಾ? ಅವ್ರನ್ನೇನು ಅಷ್ಟೊಂದು ದಡ್ಡರು ಅಂದ್ಕೊಂಡಿದ್ಯಾ? ಏನೂ ಬೇಕಾಗಿಲ್ಲ, ಅವ್ರು ಬರ್ತಾರೆ ನಡಿ ಅಂತೇಳಿ ಅಂತಾನೆ. ಅವರ ತಂದೆ ತಾಯಿ ಕೂಡ ಬರ್ತಾರೆ, ನಮ್ಮ ವೇದನ ತಂದೆ ತಾಯಿಗಳು. ಈ ಫಂಕ್ಷನಿಗೆ ಅಲಂಕಾರ ಮಾಡಿರೋದನ್ನೆಲ್ಲ ನೋಡಿ ಸಖತ್ ಖುಷಿ ಪಡ್ತಾಳೆ ಉಮಾ ಮತ್ತು ಉಮ್ಮನ ಗಂಡ, ಅಂದರೆ ವೇದನ ತಂದೆ ತಾಯಿ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ನನ್ನ ಮಗಳನ್ನ ಎಷ್ಟೊಂದು ಆಡ್ಕೊಂಡ್ರು, ಆಡ್ಕೊಂಡವ್ರಿಗೆಲ್ಲ ರೇಷ್ಮೆ ಬಟ್ಟೆನಲ್ಲಿ ಸುತ್ತಿ ಹೊಡೆದಂಗೈತೆ ಇದು. ಸುಮ್ಮನೆ ಈ ಟೈಮಲ್ಲಿ ಯಾಕೆ ಅವ್ರನ್ನೆಲ್ಲ ಆಡ್ಕೊಂಡಿರೋನ್ನೆಲ್ಲ ನೆನ್ಪು ಮಾಡ್ಕೊಂತೀಯ? ನನ್ನ ಮಗಳದ್ದು ಹೆಂಗೆ ರಿಸೆಪ್ಷನಿಗೆ ಬಂದಿದ್ವಿ, ಅದನ್ನ ನೋಡಿ ಆನಂದ ಪಡೋಣ, ಅವ್ರನ್ನೆಲ್ಲ ಯಾಕೆ ನೆನೆಸ್ಕೊಂತೀಯ? ಯಾಕೆ ನೆನೆಸ್ಕೋಬಾರ್ದು? ನಾನು ಯಾಕ್ರಿ ಸುಮ್ಮನೆ ಇರಬೇಕು? ನನ್ನ ಮಗಳಿಗೆ ಒಂದೊಂದು ಮಾತಂದ್ರ ಈಗ ನೋಡಿ ಅವ್ರಿಗೆಲ್ಲ ತಕ್ಕ ಪಾಠ ಕಲಿಸ್ದಂಗಿದೆ ಅಂತೇಳಿ ಅಂತಾಳೆ ಉಮಾ. ಅದಕ್ಕೆ ಇದು ಯಾಕೋ ನನಗೆ ಇಂಡೈರೆಕ್ಟಾಗಿ ಅಂತಿರೋ ಥರ ಇಲ್ವಾ ಐಶು ಅಂತಾಳೆ ರೇವತಿ. ಇಂಡೈರೆಕ್ಟಾಗಲ್ಲ ಡೈರೆಕ್ಟಾಗಿ ನಿಮಗೆ ಅಂದಿದ್ದು ಅಂತೇಳಿ ಸ್ವಲ್ಪ ಆಡ್ಕೊಂತಾಳೆ. ಏನೋ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ, ಅವಳು ಸುಖವಾಗಿರಕ್ಕೆ ಬಿಡಲ್ಲ, ಅವಳು ಗಂಟು ಮೂಟೆ ಕಟ್ಕೊಂಬರಂಗೆ ಮಾಡ್ತೀನಿ, ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂದೆ ನೋಡ್ದ ರಿಸೆಪ್ಷನಿಗೆ ಊಟ ಮಾಡೋಕೆ ಬಂದಿದ್ದೀವಿ, ಕೊನೆಗೆ ನಿನ್ನ ಕೈಲಿ ಏನೂ ಮಾಡೋಕ್ಕಾಗಲ್ಲ ಅಂತ ಸ್ವಲ್ಪ ಉರಿಸ್ತಾಳೆ ರೇವಕಿನ. ನನಗೂ ಅರ್ಥ ಆಗ್ತಿಲ್ಲ, ಎಲ್ಲೋ ಏನೋ ಎಡವಟ್ಟಾಗಿದೆ, ಇವಳನ್ನ ಇಷ್ಟೊಂದು ಬೆಳೆಯೋಕ್ಕೆ ಬಿಟ್ಟಿದ್ದೆ ನನ್ನ ತಪ್ಪು. ಸುಮ್ಮನಿರಮ್ಮ, ನಿನ್ನ ಕೈಲಿ ಏನೂ ಆಗಲ್ಲ, ಸುಮ್ಮನೆ ರಿಸೆಪ್ಷನಲ್ಲಿ ಊಟ ಪಡ್ಕೊಂಡು ಹೋಗೋಣ ಅಂತ ದಾಮೋದರ ವೀರ ಅಂತಂಥ ದೊಡ್ಡ ರೌಡಿಗಳು ಒಪ್ಪಿಗೆ ಇಲ್ದಿರ ಇಷ್ಟೊಂದು ದೊಡ್ಡದಾಗಿ ಇವಳು ರಿಸೆಪ್ಷನ್ ಮಾಡ್ಕೊಂತಿದ್ದಾಳ, ಎಲ್ಲ ಒಪ್ಪಿದ್ದಾರೆ, ನೀನು ಇದೆಯಾ, ನನಗೆ ಕರ್ಕೊಂಡು ಬಂದರೆ ಒಳ್ಳೆ ಈ ಕಾಂಜಿ ಪಿಂಜಿ ಸಂಬಂಧ ಕರ್ಕೊಂಬರ್ತೀಯ, ರಿಸೆಪ್ಷನ್ನು ಮದುವೆ ಅಂದರೆ ಈ ಥರ ಆಗಬೇಕು, ಅದನ್ನು ಬಿಟ್ಟು ಯಾವ್ಯಾವೋ ಈ ಕಾಂಜಿ ಪಿಂಜಿ ಸಂಬಂಧ ಎಲ್ಲ ಕರ್ಕೊಂಡು ಬಂದು ನನಗೆ ತೋರಿಸ್ತೀಯ ಅಂತ ಚೆನ್ನಾಗಿ ಉರಿಸ್ಬಿಡ್ತಾಳೆ ಐಶ್ ರೇವಕಿನ. ಇದಿಷ್ಟು ನೋಡಿ ಇವತ್ತಿನ ಶನಿವಾರದ ಸಂಚಿಕೆ ತುಂಬ ಚೆನ್ನಾಗಿದೆ. Veda ಮತ್ತು vikram ಈ ರಿಸೆಪ್ಷನ್ ಸಂಚಿಕೆಯಲ್ಲಿ ಏನೇನೆಲ್ಲ ಆಗುತ್ತೆ ಅಂತ ನೋಡೋಣ. ನೆಕ್ಸ್ಟು ರಿಸೆಪ್ಷನ್ ಸ್ಟಾರ್ಟ್ ಆಗುತ್ತಲ್ವ, ಆ ಸಂಚಿಕೆಯಲ್ಲಿ ಮತ್ತೆ ಸಿಗ್ತೀನಿ, ಏನೇನೆಲ್ಲ ತಿರುವು ಬರುತ್ತೆ ಅಂತ ಹೇಳ್ತೀನಿ. Thank you so much and bye bye ಎಲ್ರಿಗೂ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಪ್ಲೀಸ್ ಮರಿಬೇಡಿ.